ಲಕ್ಷ್ಮೀ ನಿವಾಸದಲ್ಲಿ ಜಾನುಗೆ ವಿಧಿವಶರಾಗಿ ಹೋದ್ರ. ಹಾಗಾದ್ರೆ ಏನಾಯಿತು ಜಾನುಗೆ? ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಪಡೆದುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಕ್ಷ್ಮೀ ನಿವಾಸ ಜೀ ಕನ್ನಡದಲ್ಲಿ ನಂಬರ್ 1 ಸ್ಥಾನವನ್ನು ಕಾಯ್ದುಕೊಂಡಿದೆ ಅಂತ ಹೇಳ್ಬೋದು. ಹೌದು, ಎಲ್ಲ ಚಾನಲ್ನ ಸೀರಿಯಲ್ಗಳಿಗೆ ಹೋಲಿಸ್ಕೊಂಡ್ರೆ ಲಕ್ಷ್ಮೀ ನಿವಾಸ ನಂಬರ್ 1 TRP ಸ್ಥಾನದಲ್ಲಿದೆ. ಇದರಲ್ಲಿ ಜಾನುಗಂಡ ಜಯಂತ್ ದೊಡ್ಡ ಮಟ್ಟಿಗೆ ಸೈಕೋ ಆಗಿರ್ತಾನೆ. ಅಂದರೆ ಹೆಂಡತಿ ಮೇಲೆ ಅನುಮಾನ ಪಡುವಂಥದ್ದು, ಹಾಗೆ ಹೆಂಡತಿ ಸೌಂದರ್ಯದ ಮೇಲೆ ಅನುಮಾನ ಪಡುವಂಥದ್ದು, ಹಾಗೆ ಹೆಂಡತಿ ಜೊತೆ ಯಾರು ಕಾಂಟ್ಯಾಕ್ಟ್ ಆಗಬಾರ್ದು, ಮನೆಯಲ್ಲಿ ನೆಟ್ವರ್ಕ್ ಎಲ್ಲ ಜಾಮರ್ ಯೂಸ್ ಮಾಡುವಂಥದ್ದು, ಹೀಗೆ ನಾನಾ ರೀತಿಯ ಒಂಥರ ಚಿತ್ರಹಿಂಸೆ ಕೊಡ್ತಾನೆ. ಈ ಕ್ಯಾರೆಕ್ಟರನ್ನು ಚಂದನ ಅವರು ಮಾಡ್ತಿದ್ದಾರೆ. ಸದ್ಯಕ್ಕೆ ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಕೂಡ ಹರಿದಾಡ್ತಿದ್ದಾರೆ. ಏನಪ್ಪ ಅಂತಂದರೆ ಚಂದನ ಅವರು ಇನ್ನಿಲ್ಲ, ಈ ಸೀರಿಯಲ್ನ ಬಿಟ್ಟು ಆಚೆ ಹೋಗಿದ್ದಾರೆ ಅಂತ ಕೂಡ ಹೇಳಲಾಗ್ತಿತ್ತು. ಸತ್ಯ ಈ ಬಗ್ಗೆ ಸ್ವತಃ ಚಂದನ ಅವರೇ ನನಗೆ ಅವ್ರು ಸ್ಪಷ್ಟನೆ ಕೊಟ್ಟಿದ್ದಾರೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ. ಏನಪ್ಪ ಅಂತಂದರೆ, ನನಗೆ ಬಿಗ್ ಬಾಸ್ನಲ್ಲಿ ಬಿಟ್ಟರೆ ಮತ್ತೆ ಮುಂದೆ ಯಾವುದೂ ಅಂಥ ದೊಡ್ಡ ಬ್ರೇಕ್ ಸಿಗಲಿಲ್ಲ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ನನಗೆ ದೊಡ್ಡ ಮಟ್ಟಿಗೆ ಬ್ರೇಕ್ ಸಿಕ್ಕಿದೆ. ಇಂಥ ಸೀರಿಯಲ್ನ ಬಿಟ್ಟು ಹೋಗೋಷ್ಟು ಮೂರ್ಖರಲ್ಲಿ ನಾನಲ್ಲ. ಹಾಗಂತ ನಾನು ಯಾವುದೇ ಇದು ಕೂಡ ಈ ಸುದ್ದಿಗಳು ಹರಿದಾಡಿಸ್ಬಿಡಿ, ನಾನು ಇನ್ನಿಲ್ಲ ಅಂತೆಲ್ಲ ಹೇಳ್ತಿದ್ದೀರಾ, ಬಟ್ ಆ ಥರ ಇಲ್ಲ. ನನ್ನ ಪಾತ್ರಕ್ಕೆ ಯಾರೂ ಬರ್ತಿಲ್ಲ, ನನ್ನ ಪಾತ್ರ ನಾನೇ ನಿಭಾಯಿಸ್ತೀನಿ, ಕೊನೆ ತನಕನೂ ಕೂಡ ನಿಭಾಯಿಸ್ತೀನಿ. ನನಗೆ ಹೆಸರು ತಂದು ಕೊಟ್ಟಿರೋಂಥ ಸೀರಿಯಲ್ ಇದು, ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ದಯವಿಟ್ಟು ಈ ಥರ ಇಲ್ಲ ಸಲ್ಲದ ಸುದ್ದಿಗಳು ಹರಿದಾಡಿಸ್ಬೇಡಿ ಅಂತಲೂ ಕೂಡ ಈ ಮೂಲಕ ಚಂದನ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ.